ಮುಟ್ಟಿನ ಸತ್ಯ. ಸ್ನೇಹಿತರೆ, ಋತುಚಕ್ರವು ಅವಮಾನವಲ್ಲ, ಅದು ಸ್ವತಃ ಜೀವನ. ಇದು ಸೃಷ್ಟಿ, ನವೀಕರಣ ಮತ್ತು ಸಮತೋಲನದ ದೇಹದ ಜ್ಞಾಪನೆಯಾಗಿದೆ. ಸಮಾಜವು ನಾಚಿಕೆಗೇಡಿನ ಪಾಠ ಕಲಿಸಿದರೆ, ಅದಕ್ಕೆ ಚಿಕಿತ್ಸೆ ಬೇಕಾಗಿರುವುದು ಸಮಾಜಕ್ಕೆ, ಮಹಿಳೆಯರಿಗಲ್ಲ. ಹಿಂದೂ ಧರ್ಮ ಅಥವಾ ತಂತ್ರದ ಪ್ರಕಾರ ಮುಟ್ಟಿನ ಆಧ್ಯಾತ್ಮಿಕ ಅರ್ಥವನ್ನು ನಾನು ಮುಂದೆ ಹಂಚಿಕೊಳ್ಳಬೇಕೆಂದು ನೀವು ಬಯಸುತ್ತೀರಾ? ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡುತ್ತೇನೆ. ಮುಟ್ಟು ಸಂಪೂರ್ಣವಾಗಿ ನೈಸರ್ಗಿಕ ಜೈವಿಕ ಪ್ರಕ್ರಿಯೆ, ಅವಮಾನವಲ್ಲ. ಪ್ರತಿ ತಿಂಗಳು ಇದು ಮಹಿಳೆಯ ದೇಹವು ಆರೋಗ್ಯಕರ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಸೂಚಿಸುತ್ತದೆ. ಅನೇಕ ಸಂಸ್ಕೃತಿಗಳು ಮತ್ತು ತಲೆಮಾರುಗಳಲ್ಲಿ ಮುಟ್ಟನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ ಮತ್ತು ಕಳಂಕಿತಗೊಳಿಸಲಾಗಿದೆ. ಆದರೆ ಆ ಕಳಂಕವು ಅಜ್ಞಾನ ಮತ್ತು ಸಾಮಾಜಿಕ ಸ್ಥಿತಿಯಿಂದ ಬರುತ್ತದೆ, ಜೀವಶಾಸ್ತ್ರ ಅಥವಾ ಆಧ್ಯಾತ್ಮಿಕತೆಯ ವಾಸ್ತವದಿಂದಲ್ಲ. ವಾಸ್ತವವಾಗಿ, ಜೈವಿಕವಾಗಿ ಮುಟ್ಟು ಮಾನವ ಸಂತಾನೋತ್ಪತ್ತಿಗೆ ಅತ್ಯಗತ್ಯ. ಅದು ಇಲ್ಲದೆ ಯಾವುದೇ ಜೀವನ ಮುಂದುವರಿಯಲು ಸಾಧ್ಯವಿಲ್ಲ. ಆಧ್ಯಾತ್ಮಿಕವಾಗಿ, ಅನೇಕ ಪ್ರಾಚೀನ ಸಂಪ್ರದಾಯಗಳಲ್ಲಿ, ಹಿಂದೂ ಧರ್ಮ ಮತ್ತು ಇತರ ಸ್ಥಳೀಯ ವ್ಯವಸ್ಥೆಗಳು ಸೇರಿದಂತೆ, ಮುಟ್ಟನ್ನು ನಾಚಿಕೆಗೇಡಿನದಲ್ಲ, ಪ್ರಬಲ ಶುದ್ಧೀಕರಣ ಮತ್ತು ನವೀಕರಣ ಪ್ರಕ್ರಿಯೆಯಾಗಿ ನೋಡಲಾಗುತ್ತಿತ್ತು. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಿಯಮಗಳು ಮುಟ್ಟಿನ ಮಹಿಳೆಯರನ್ನು ಪ್ರತ್ಯೇಕಿಸುವುದು ಅಥವಾ ದೇವಾಲಯ ಪ್ರವೇಶವನ್ನು ನಿಷೇಧಿಸುವಂಥವು ಶುದ್ಧತೆಯನ್ನು ರಕ್ಷಿಸಲು ಉದ್ದೇಶಿಸಲಾಗಿತ್ತು. ಆದರೆ ಅವು ವಾಸ್ತವವಾಗಿ ಅವಮಾನ ಮತ್ತು ಅಸಮಾನತೆಯನ್ನು ಬಲಪಡಿಸುವುದು. ಪ್ರಾಚೀನ ಭಾರತದಲ್ಲಿ ಋತುಚಕ್ರವನ್ನು ಒಮ್ಮೆ ಶಕ್ತಿಯ ಪ್ರಬಲ ಲಯ, ಸೃಜನಶೀಲ ಸ್ತ್ರೀ ಶಕ್ತಿ ಎಂದು ಗೌರವಿಸಲಾಗುತ್ತಿತ್ತು. ಋತುಚಕ್ರವನ್ನು ಅಶುದ್ಧತೆಯಲ್ಲ, ವಿಶ್ರಾಂತಿ, ಪುನರ್ಯೌವನಗೊಳಿಸುವಿಕೆ ಮತ್ತು ಆಧ್ಯಾತ್ಮಿಕ ಪ್ರತಿಬಿಂಬದ ಸಮಯವೆಂದು ಪರಿಗಣಿಸಲಾಗಿತ್ತು. ಕೆಲವು ತಾಂತ್ರಿಕ ಗ್ರಂಥಗಳಲ್ಲಿ ಮುಟ್ಟಾಗುತ್ತಿರುವ ಮಹಿಳೆಯನ್ನು ವಿಶೇಷವಾಗಿ ಶಕ್ತಿಶಾಲಿ ಮತ್ತು ದೈವಿಕತೆಗೆ ಹತ್ತಿರವಾಗಿ ನೋಡಲಾಗುತ್ತಿತ್ತು. ಸ್ಥಳೀಯ ಮತ್ತು ಆಫ್ರಿಕನ್ ಸಂಸ್ಕೃತಿಗಳು ಅನೇಕ ಬುಡಕಟ್ಟು ಜನಾಂಗದವರು ಮುಟ್ಟಿನ ರಕ್ತವನ್ನು ಪವಿತ್ರ ಮತ್ತು ಜೀವ ನೀಡುವ ಸ್ಥಳವೆಂದು ನೋಡುತ್ತಿದ್ದರು. ಮಹಿಳೆಯರು ಚಂದ್ರನ ವಸತಿಗೃಹಗಳಲ್ಲಿ ಒಟ್ಟುಗೂಡಿದರು, ಬಹಿಷ್ಕೃತರಾಗಿ ಅಲ್ಲ, ಆದರೆ ವಿಶ್ರಾಂತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ನವೀಕರಣಕ್ಕಾಗಿ.
ಆಧುನಿಕ ವಿಜ್ಞಾನ ಮತ್ತು ಸ್ತ್ರೀವಾದ. ವಿಜ್ಞಾನವು ಈಗ ಮುಟ್ಟು ಆರೋಗ್ಯಕರ ನೈಸರ್ಗಿಕ ಪ್ರಕ್ರಿಯೆ ಎಂದು ಸ್ಪಷ್ಟವಾಗಿ ತೋರಿಸುತ್ತದೆ. ಸ್ತ್ರೀವಾದಿ ಚಳುವಳಿಗಳು ಮುಟ್ಟಿನ ಶಿಕ್ಷಣ ಮತ್ತು ಘನತೆಯನ್ನು ಪ್ರೋತ್ಸಾಹಿಸುತ್ತದೆ, ಅವಮಾನವನ್ನು ತೆಗೆದುಹಾಕುತ್ತದೆ ಮತ್ತು ಮುಕ್ತ ಸಂಭಾಷಣೆಗಳನ್ನು ಉತ್ತೇಜಿಸುತ್ತದೆ. ಹಾಗಾಗಿ ಮುಟ್ಟಾದ ಮಹಿಳೆಯರು ಪವಿತ್ರರು, ಅವರಲ್ಲಿ ದೈವಿಕತೆ ತುಂಬಿರುತ್ತದೆ.